ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ನವದೆಹಲಿಯ ರಾಷ್ಟ್ರಪತಿ ಭವನದಲ್ಲಿ ನೀತಿ ಆಯೋಗದ ಒಂಬತ್ತನೆಯ ಸಭೆ ನಡೀತಾ ಇದೆ. ನೀತಿ ಆಯೋಗದ ಸಭೆಗೆ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ತಮಿಳುನಾಡಿನ ಮುಖ್ಯಮಂತ್ರಿ ಎಂ ಕೆ ಸ್ಟಾಲಿನ್, ಹಿಮಾಚಲ ಪ್ರದೇಶದ ಮುಖ್ಯಮಂತ್ರಿ ಸುಖವಿಂದರ್ ಸಿಂಗ್ ಸುಖು ಮತ್ತು ತೆಲಂಗಾಣದ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಅವರು ಬಹಿಷ್ಕಾರವನ್ನು ಹಾಕಿದ್ದಾರೆ. ಅವರು ನೀತಿ ಆಯೋಗದ ಸಭೆಯಲ್ಲಿ ಪಾಲ್ಗೊಂಡಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಪ್ರಧಾನಿ ನರೇಂದ್ರ ಮೋದಿ ಸರ್ಕಾರದ ಮೂರನೆಯ ಅವಧಿಯ ಮೊದಲ ಬಜೆಟ್ನಲ್ಲಿ ಕೇವಲ ಎರಡು ರಾಜ್ಯಗಳಿಗೆ, ಆಂಧ್ರ ಪ್ರದೇಶ ಮತ್ತು ಬಿಹಾರಕ್ಕೆ ಮಾತ್ರ ಒತ್ತನ್ನು ಕೊಡಲಾಗಿದೆ, ಉಳಿದ ರಾಜ್ಯಗಳನ್ನು ಕಡೆಗಣಿಸಲಾಗಿದೆ ಎನ್ನುವಂತಹ ಆರೋಪದೊಂದಿಗೆ ಈ ನಾಲ್ಕು ರಾಜ್ಯಗಳ ಮುಖ್ಯಮಂತ್ರಿಗಳು ನೀತಿ ಆಯೋಗದ ಸಭೆಯಲ್ಲಿ ಪಾಲ್ಗೊಂಡಿಲ್ಲ. ಆದರೆ ಇಂಡಿಯಾ ಮೈತ್ರಿಕೂಟದ ಪ್ರಮುಖ ಪಾಲುದಾರ ಪಕ್ಷವಾಗಿರುವಂತಹ ಟಿ ಎಂ ಸಿಯ ಅಧಿನಾಯಕಿ ಮತ್ತು ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಆಗಿರುವಂತಹ ಮಮತಾ ಬ್ಯಾನರ್ಜಿ ಅವರು ಇಂಡಿಯಾ ಬ್ಲಾಕ್ನ ಮುಖ್ಯಮಂತ್ರಿಗಳು ನೀತಿ ಆಯೋಗದ ಸಭೆಗೆ ಬಹಿಷ್ಕಾರವನ್ನು ಹಾಕಿದ್ರು ಕೂಡ ನೀತಿ ಆಯೋಗದ ಸಭೆಯಲ್ಲಿ ಇವತ್ತು ಪಾಲ್ಗೊಂಡಿದ್ರು. ಆದರೆ ನೀತಿ ಆಯೋಗದ ಸಭೆಯಲ್ಲಿ ಪಾಲ್ಗೊಂಡಂತಹ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರು ಸಭೆಯಿಂದಲೇ ಸಿಟ್ಟಿನಿಂದ ಹೊರ ನಡೆದಿದ್ದಾರೆ. ಸಭೆಗೆ ಯಾಕೆ ಭಾಗವಹಿಸಿದ್ರು ಮಮತಾ ಬ್ಯಾನರ್ಜಿ ಅವರು ಅಂತ ಹೇಳಿದ್ರೆ, ನಾನು ವಿರೋಧ ಪಕ್ಷಗಳ ಧ್ವನಿಯಾಗಿ ವಿರೋಧ ಪಕ್ಷಗಳ ಧ್ವನಿಯಾಗಿ ನೀತಿ ಆಯೋಗದ ಸಭೆಯಲ್ಲಿ ಪಾಲ್ಗೊಳ್ತೀನಿ, ನೀತಿ ಆಯೋಗದ ಸಭೆಗೆ ಬಹಿಷ್ಕಾರ ಹಾಕುವುದಕ್ಕೆ ಇಂಡಿಯಾ ಬ್ಲಾಕ್ನಲ್ಲಿ ಯಾವುದೇ ಚರ್ಚೆ ಆಗಲಿಲ್ಲ, ನಾನು ಭಾಗವಹಿಸ್ತಾ ಇದ್ದೀನಿ ಅಂತೇಳಿ ಪ್ರತಿಕ್ರಿಯೆಯನ್ನು ಕೊಟ್ಟು ಮಮತಾ ಬ್ಯಾನರ್ಜಿ ಅವರು ನೀತಿ ಆಯೋಗದ ಸಭೆಗೆ ಹೋಗಿದ್ರು. ಆದರೆ ನೀತಿ ಆಯೋಗದ ಸಭೆಯಲ್ಲಿ ಭಾಗವಹಿಸಿದ ಬಳಿಕ ಅರ್ಧದಿಂದಲೇ ಸಿಟ್ಟಿನಿಂದ, ಕೋಪದಿಂದ, ಆಕ್ರೋಶದಿಂದ, ಆರೋಪಗಳೊಂದಿಗೆ ಮಮತಾ ಬ್ಯಾನರ್ಜಿ ಅವರು ಹೊರಬಂದಿದ್ದಾರೆ. ಮಮತಾ ಬ್ಯಾನರ್ಜಿ ಅವರ ಎರಡು ಪ್ರಮುಖ ಆರೋಪಗಳು. ಒಂದು, ನನಗೆ ಮಾತನಾಡಲಿಕ್ಕೆ ಸಾಕಷ್ಟು ಅವಕಾಶವನ್ನು ಕೊಡಲಿಲ್ಲ, ಉಳಿದ ರಾಜ್ಯಗಳ ಮುಖ್ಯಮಂತ್ರಿಗಳಿಗೆ ಹತ್ತರಿಂದ ಹದಿನೈದು ನಿಮಿಷ ಮಾತಾಡಲಿಕ್ಕೆ ಅವಕಾಶವನ್ನು ಕೊಟ್ಟರು, ಆದರೆ ನನಗೆ ಕೇವಲ ಐದು ನಿಮಿಷ ಕೊಡಲಾಯಿತು ಎನ್ನುವಂಥದ್ದು ಒಂದು. ಜೊತೆಗೆ ನಾನು ಮಾತನಾಡುವಂತಹ ಸಂದರ್ಭದಲ್ಲಿ ನನ್ನ ಮೈಕನ್ನು ಆಫ್ ಮಾಡಲಾಗಿತ್ತು ಎನ್ನುವಂಥದ್ದು. ಈ ಎರಡು ಪ್ರಮುಖ ಆರೋಪಗಳೊಂದಿಗೆ ಈ ಮುಖಾಂತರ ಪಶ್ಚಿಮ ಬಂಗಾಳಕ್ಕೆ ನರೇಂದ್ರ ಮೋದಿಯವರ ಸರ್ಕಾರ ಅವಮಾನ ಮಾಡಿದೆ, ಅಪಮಾನ ಮಾಡಿದೆ ಎನ್ನುವಂತಹ ಸಿಟ್ಟಿನೊಂದಿಗೆ ಮಮತಾ ಬ್ಯಾನರ್ಜಿ ಅವರು ಹೊರಗೆ ಬಂದಿದ್ದಾರೆ. ಮಮತಾ ಬ್ಯಾನರ್ಜಿ ಅವರ ಈ ಆರೋಪಗಳಿಗೆ ಕೇಂದ್ರ ಸರ್ಕಾರ ಸ್ಪಷ್ಟನೆಯನ್ನು ಕೊಟ್ಟಿದೆ. P I B, press information bureau, ಒಂದು ಫ್ಯಾಕ್ಟ್ ಚೆಕ್ ಅನ್ನ ಹೊರಡಿಸಿದೆ. ಒಂದು ಫ್ಯಾಕ್ಟ್ ಚೆಕ್ ಏನು ಅಂತ ಹೇಳಿದ್ರೆ, ಮಮತಾ ಬ್ಯಾನರ್ಜಿ ಅವರ ಮೈಕ್ ಆಫ್ ಆಗಿಲ್ಲ ಎನ್ನುವಂಥದ್ದು ಒಂದು. ಎರಡನೆಯದ್ದು, ಮಮತಾ ಬ್ಯಾನರ್ಜಿ ಅವರು ಅವರ ಅವಧಿ, ಅವರ ಭಾಷಣಕ್ಕೆ ಅವರಿಗೆ ಮೀಸಲಿಟ್ಟದ್ನ ಅವಧಿ ಮುಗಿದ ಬಳಿಕ ಬೆಲ್ ಕೂಡ ರಿಂಗ್ ಆಗಿಲ್ಲ, ನೀವು ಭಾಷಣವನ್ನ ನಿಲ್ಲಿಸಿ ಅಂಥೇಳಿ ಬೆಲ್ ಕೂಡ ರಿಂಗ್ ಆಗಿಲ್ಲ ಎನ್ನುವಂಥದ್ದು ಎರಡು. ಮೂರನೆಯದ್ದು, ಮಮತಾ ಬ್ಯಾನರ್ಜಿ ಅವರಿಗೆ ಅವಕಾಶ ಇದ್ದಿದ್ದು ಆಲ್ಫಾಬೆಟಿಕಲ್ ಆರ್ಡರ್ ಪ್ರಕಾರ ಮಧ್ಯಾಹ್ನದ ಮೇಲೆ ಮಾತಾಡಲಿಕ್ಕೆ ಅವಕಾಶ ಇತ್ತು. ಆದರೆ ಮಮತಾ ಬ್ಯಾನರ್ಜಿ ಅವರು ಮಾಡಿಕೊಂಡಂತಹ ಮನವಿಯ ಮೇರೆಗೆ ಅವರಿಗೆ ಏಳನೆಯ ಭಾಷಣಕಾರರಾಗಿ ಅವಕಾಶವನ್ನು ಕೊಡಲಾಯಿತು. ನಾನು ಬೇಗ ಕೋಲ್ಕತ್ತಾಕ್ಕೆ ರಿಟರ್ನ್ ಆಗಬೇಕು, ಹೀಗಾಗಿ ನನಗೆ ಬೇಗ ಮಾತಾಡಲಿಕ್ಕೆ ಅವಕಾಶ ಕೊಡಬೇಕು ಅಂಥೇಳಿ ಮನವಿಯನ್ನು ಮಾಡಿಕೊಂಡ್ರು. ಹೀಗಾಗಿ ಈ ಒಂದು ಆಲ್ಫಾಬೆಟಿಕಲ್ ಆರ್ಡ್ರಲ್ಲಿ ಮಧ್ಯಾಹ್ನದ ಮೇಲೆ ಮಮತಾ ಬ್ಯಾನರ್ಜಿ ಅವರಿಗೆ ಮಾತಾಡಲಿಕ್ಕೆ ಅವಕಾಶ ಇದ್ರೂ ಕೂಡ ನಾವು ಬೆಳಿಗ್ಗೆ ಅವಕಾಶವನ್ನು ಮಾಡಿಕೊಡಲಾಯಿತು ಎನ್ನುವಂತಹ ಫ್ಯಾಕ್ಟ್ ಚೆಕ್ ಅನ್ನ ಪಿ ಐ ಬಿ ಹೊರಡಿಸಿದೆ. ಮಮತಾ ಬ್ಯಾನರ್ಜಿ ಅವರು ಹೋಗಿದ್ದು ನಾನು ವಿರೋಧ ಪಕ್ಷದ ಧ್ವನಿಯಾಗಿ ನೀತಿ ಆಯೋಗದ ಸಭೆಯಲ್ಲಿ ಭಾಗವಹಿಸ್ತೀನಿ ಅಂತೇಳಿ. ಬಟ್ ಅದೇ ಮಮತಾ ಬ್ಯಾನರ್ಜಿ ಅವರು ಸಿಟ್ಟಿನಿಂದ ಹೊರಬಂದಿದ್ದಾರೆ. ನನಗೆ ಮಾತಾಡಲಿಕ್ಕೆ ಅವಕಾಶ ಸಿಗಲಿಲ್ಲ, ನನ್ನ ಮೈಕ್ ಆಫ್ ಮಾಡಲಾಯಿತು, ಬೇರೆಯವರಿಗೆ ಹತ್ತರಿಂದ ಹದಿನೈದು ನಿಮಿಷ ಕೊಟ್ಟರು, ನನಗೆ ಕೇವಲ ಐದೇ ನಿಮಿಷ ಕೊಡಲಾಯಿತು, ಅವಮಾನ ಮಾಡಿದ್ರು ನಮಗೆ ಅಂಥೇಳಿ. ಸೊ ನೀತಿ ಆಯೋಗದ ಸಭೆಯ ಪ್ರಮುಖ ಉದ್ದೇಶ ಏನು ಇವತ್ತಿದ್ದಿದ್ದು? ನೀತಿ ಆಯೋಗದ ಸಭೆಗೆ ಸಂಬಂಧಪಟ್ಟ ಹಾಗೆ ಕೇಂದ್ರ ಸರ್ಕಾರವೇ ಹೊರಡಿಸಿರುವಂತಹ ಮಾಹಿತಿಯ ಪ್ರಕಾರ ಇದು ಒಂಬತ್ತನೆಯ ಸಭೆ. ಎರಡು ಸಾವಿರದ ನಲವತ್ತ ಏಳಕ್ಕೆ ಭಾರತ ಸ್ವಾತಂತ್ರ್ಯ ಬಂದು ನೂರು ವರ್ಷಗಳಾಗುವಷ್ಟೊತ್ತಿಗೆ ವಿಕಸಿತ ಭಾರತ ಆಗಬೇಕು ಎನ್ನುವಂತಹ ಗುರಿಯೊಂದಿಗೆ ನಾವು ಟೀಮ್ ಇಂಡಿಯಾದ ರೀತಿ ಕೆಲಸ ಮಾಡಬೇಕು, ಕೇಂದ್ರ ಮತ್ತು ರಾಜ್ಯಗಳು ಟೀಮ್ ಇಂಡಿಯಾದ ರೀತಿ ಕೆಲಸ ಮಾಡಬೇಕು ಎನ್ನುವಂಥ ಉದ್ದೇಶದೊಂದಿಗೆ ಈ ನೀತಿ ಆಯೋಗವನ್ನು ರಚನೆ ಮಾಡಿರುವಂಥದ್ದು. ಈ ಹಿಂದೆ ಯೋಜನಾ ಆಯೋಗ ಅಂತಿತ್ತು, ಈಗ ಅದನ್ನು ನೀತಿ ಆಯೋಗ ಅಂತ ಮಾಡಿದ್ದಾರೆ. ಜೊತೆಗೆ ವಿಕಸಿತ ಭಾರತ ಎರಡು ಸಾವಿರದ ನಲವತ್ತೇಳಕ್ಕೆ ಈಗೇನು ಐದು ಟ್ರಿಲಿಯನ್ ಡಾಲರ್ನ ಆರ್ಥಿಕತೆ ಇದೆ, ಭಾರತದ ಆರ್ಥಿಕತೆ ಇದೆ, ಅದನ್ನ ಎರಡು ಸಾವಿರದ ನಲವತ್ತ ಏಳರ ವೇಳೆಗೆ ಮೂವತ್ತು ಟ್ರಿಲಿಯನ್ ಅಮೆರಿಕನ್ ಡಾಲರ್ನ ಆರ್ಥಿಕತೆಯಾಗಿ ಮೂವತ್ತು ಟ್ರಿಲಿಯನ್ ಅಮೆರಿಕನ್ ಡಾಲರ್ನ ಆರ್ಥಿಕತೆಯಾಗಿ ನಾವು ಅಭಿವೃದ್ಧಿಪಡಿಸಬೇಕು. ಅದಕ್ಕೋಸ್ಕರ ಟೀಮ್ ಇಂಡಿಯಾದ ರೀತಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯಗಳು ಜೊತೆಯಾಗಿ ಕೆಲಸ ಮಾಡಬೇಕು ಎನ್ನುವಂಥದ್ದು ಉದ್ದೇಶ. ಇವತ್ತಿನ ನೀತಿ ಆಯೋಗದ ಸಭೆಯಲ್ಲಿ ಪ್ರಮುಖವಾಗಿ ಚರ್ಚೆ ಆಗ್ ಆಗ್ತಾ ಇರುವಂಥ ವಿಷಯಗಳು ಯಾವುದು ಅಂತ ಹೇಳಿದ್ರೆ ಐದು ಅಂಶಗಳ ಬಗ್ಗೆ ಚರ್ಚೆ ಆಗ್ತಿದೆ. ಒಂದು, ಕುಡಿಯುವ ನೀರು, ವಿದ್ಯುತ್ ಶಕ್ತಿ, ಆರೋಗ್ಯ, ಶಾಲಾ ಶಿಕ್ಷಣ ಮತ್ತು ಭೂಮಿ ಮತ್ತು ಆಸ್ತಿ. ಈ ಐದು ವಿಷಯಗಳ ಬಗ್ಗೆ ಇವತ್ತು ಚರ್ಚೆ ಆಗ್ತಾ ಇರುವಂಥದ್ದು. ಬಟ್ ನೀತಿ ಆಯೋಗದ ಸಭೆಗೆ ಈಗಾಗಲೇ ಕರ್ನಾಟಕ, ತಮಿಳುನಾಡು, ಹಿಮಾಚಲ ಪ್ರದೇಶ, ತೆಲಂಗಾಣ ಒಳಗೊಂಡಂತೆ ಇಂಡಿಯಾ ಬ್ಲಾಕ್ನ ಮಿತ್ರ ಪಕ್ಷಗಳ ಮುಖ್ಯಮಂತ್ರಿಗಳು ಯಾರಿದ್ದಾರೆ ಅವರೆಲ್ಲ ಬಹಿಷ್ಕಾರವನ್ನು ಹಾಕಿದ್ದಾರೆ. ನಮಗೆ ಕೇಂದ್ರ ಸರ್ಕಾರದ ಬಜೆಟ್ನಲ್ಲಿ ವಂಚನೆಯನ್ನು ಮಾಡಲಾಗಿದೆ, ಮೋಸವನ್ನು ಮಾಡಲಾಗಿದೆ, ತಾರತಮ್ಯವನ್ನು ಮಾಡಲಾಗಿದೆ ಎನ್ನುವಂಥದ್ದು. ಆದರೆ ಮಮತಾ ಬ್ಯಾನರ್ಜಿ ಅವರು ಅವ್ರದ್ದು ಅವ್ರದ್ದೇ ಹಾದಿ, ಅವರ ಹಾದಿಯೇ ಬೇರೆ. ಅವರು ಇಂಡಿಯಾ ಬ್ಲಾಕ್ನಲ್ಲಿ ಇದ್ದರೂ ಕೂಡ ಇಂಡಿಯಾ ಬ್ಲಾಕ್ನ ಮಾತು ಕೇಳಲ್ಲ ಮಮತಾ ಬ್ಯಾನರ್ಜಿ. ಅವರ ಹಾದಿನೇ ಬೇರೆ, ಅವ್ರದ್ದೊಂದು ಸಪ್ರೇಟ್ ಹಾದಿ. ಇಲ್ಲದಿದ್ದರೆ ಈ ಅವಮಾನ, ಈ ಸಿಟ್ಟಲ್ಲಿ ಇವತ್ತು ಹೊರಬರುವಂಥ ನೀತಿ ಆಯೋಗದ ಸಭೆಯಿಂದ ಎದ್ದು ಹೊರಬರುವಂತಹ ಪ್ರಸಂಗನೇ ಬರ್ತಾ ಇರಲಿಲ್ಲ. ಹೋಗ್ಲಿಲ್ಲ ಅಂದಿದ್ರೆ ನಡೀತಾ ಇತ್ತು. ಅರ್ಧದಿಂದ ಸಿಟ್ಟಲ್ಲಿ ಎದ್ದು ಬರುವಂಥ ಯಾವುದೇ ಅವಶ್ಯಕತೆಗಳು ಇವತ್ತಂತೂ ಖಂಡಿತ ಇರಲಿಲ್ಲ ಸಭೆಗೆ ಹೋದ ಬಳಿಕ. ಕುಮಾರಸ್ವಾಮಿ ಅವರು ನೀತಿ ಆಯೋಗದಲ್ಲಿ ವಿಶೇಷ ಆಹ್ವಾನಿತರು.
ಸೊ ಕರ್ನಾಟಕದ ಹಿತದೃಷ್ಟಿಯಿಂದ ಕರ್ನಾಟಕದ ಹಿತದೃಷ್ಟಿಯಿಂದ ಕುಮಾರಸ್ವಾಮಿ ಅವರು ಏನು ಮಾತಾಡ್ತಾರೆ ಎನ್ನುವಂಥದ್ದು ಕೂಡ ವೆರಿ ವೆರಿ ಇಂಪಾರ್ಟೆಂಟ್. ವಿಶೇಷ ಆಹ್ವಾನಿತರು ನೀತಿ ಆಯೋಗದಲ್ಲಿ, ಜೊತೆಗೆ ಕೇಂದ್ರ ಸರ್ಕಾರದಲ್ಲಿ ಸಚಿವರು ಕೂಡ ಹೌದು, ಕರ್ನಾಟಕದಲ್ಲಿ ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದಂಥವರು ಕೂಡ ಹೌದು. ಹಾಗಾಗಿ ಕುಮಾರಸ್ವಾಮಿ ಏನು ಮಾತಾಡ್ತೇನೆ ಮಾತಾಡ್ತಾರೆ ಎನ್ನುವಂಥದ್ದು ಕೂಡ ವೆರಿ ವೆರಿ ಇಂಪಾರ್ಟೆಂಟ್. ನೀತಿ ಆಯೋಗದ ಸಭೆಯಲ್ಲಿ ಕರ್ನಾಟಕದ ವಿಚಾರವನ್ನು ಏನು ಪ್ರಸ್ತಾಪ ಮಾಡ್ತಾರೆ ಕುಮಾರಸ್ವಾಮಿ ಅವರು ಆ್ಯಸ್ ಎ ಸ್ಪೆಷಲ್ ಇನ್ವೈಟಿ ಆಗಿ. ಪ್ರಧಾನಮಂತ್ರಿಯವರು ಆಲ್ರೆಡಿ ಭಾಷಣವನ್ನು ಕೂಡ ಮಾಡಿದ್ದಾರೆ, ನಾವು ಒಂದೇ ರೀತಿ ಕೆಲಸ ಮಾಡಬೇಕು, ಒಟ್ಟಿಗೆ ಕೆಲಸ ಮಾಡಬೇಕು ಅಂತೇಳಿ. ಬಟ್ ಒಟ್ಟಿಗೆ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಎಲ್ಲ ರಾಜ್ಯಗಳಿಗೆ ತ ಯಾವುದೇ ತಾರತಮ್ಯ ಇಲ್ಲದೆ ಅನುದಾನವನ್ನು ಕೊಡಬೇಕಾಗತ್ತೆ. ಬಿಹಾರಕ್ಕೆ ಕೊಡಲಿ, ಆಂಧ್ರಕ್ಕೆ ಕೊಡಲಿ, ಇಲ್ಲ ಅಂತಲ್ಲ. ಆದರೆ ಅವರಿಬ್ಬರನ್ನೇ ಓಲೈಸ್ಕೊಂಡು ಕೂತ್ರೆ ಉಳಿದ ರಾಜ್ಯಗಳು ಕೂಡ ಕೊಡಬೇಕಲ್ಲ. ಮೂವತ್ತು ಟ್ರಿಲಿಯನ್ ಡಾಲರ್ನ ಎಕಾನಮಿ ಆಗಬೇಕು ಎರಡು ಸಾವಿರದ ನಲವತ್ತೇಳಕ್ಕೆ ಭಾರತ ಅಂತ ಆದರೆ ಯಾವುದೇ ಒಂದು ರಾಜ್ಯ ಹಿಂದುಳಿದಿದ್ರೆ ಆಗಲ್ಲ. ಅಥವಾ ಎರಡು ರಾಜ್ಯಗಳನ್ನು ಓಲೈಕೆ ಮಾಡಿ ಇಪ್ಪತ್ತಾರು ರಾಜ್ಯಗಳನ್ನು ಮೆಚ್ ಕಡೆಗಣಿಸಿದ್ರೆ ಮೂವತ್ತು ಟ್ರಿಲಿಯನ್ ಡಾಲರ್ನ ಆರ್ಥಿಕತೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಟೀಮ್ ಇಂಡಿಯಾ ಅಂತ ಹೇಳಿದೆ ನೀತಿ ಆಯೋಗ, ಟೀಮ್ ಇಂಡಿಯಾದ ರೀತಿ ಕೆಲಸ ಮಾಡಬೇಕು. ಟೀಮ್ ಇಂಡಿಯಾ ಅಂತ ಹೇಳಿದ್ರೆ ಬರೀ ಆಂಧ್ರ ಪ್ರದೇಶ ಅಥವಾ ಬಿಹಾರ ಅಲ್ಲ. ಟೀಮ್ ಇಂಡಿಯಾ ಅಂತ ಹೇಳಿದ್ರೆ ಈ ದೇಶದ ಇಪ್ಪತ್ತ ಎಂಟು ರಾಜ್ಯಗಳು ಜೊತೆಗೆ ಕೇಂದ್ರಾಡಳಿತ ಪ್ರದೇಶಗಳು ಕೂಡ ಬರ್ತವೆ. ಇಬ್ಬರನ್ನ ಓಲೈಕೆ ಮಾಡಿಕೊಂಡು ಇಬ್ಬರನ್ನ ಮೆಚ್ಚಿಸ್ಕೊಂಡು ಕೂತು ಟೀಮ್ ಇಂಡಿಯಾ ಟೀಮ್ ಇಂಡಿಯಾ ಅಂತೇಳಿ ಬಾಯಲ್ಲಿ ಘೋಷಣೆ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ. ಅದು ನರೇಂದ್ರ ಮೋದಿ ಅವರಿಗೂ ಕೂಡ ಅರ್ಥ ಆಗಬೇಕು, ಅದು ಅರ್ಥ ಆಗಬೇಕು.